Guys, welcome back another video. ಇವಾಗ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಅದೇ ಈ ವಾರ ಫಿನಾಲೆ ವಾರ, ಅಂದರೆ ಫಿನಾಲೆ ಟಿಕೆಟ್ ಟು ಫಿನಾಲೆ ಗೊತ್ತಿದೆ ನಿಮಗೆ. ನಿನ್ನೆ ಸಂಚಿಕೆಯಲ್ಲಿ ಸುದೀಪ್ ಸರ್ ಹೇಳಿದರು. ಸೊ ಇವಾಗ ಅದೇ ಥರ ಒಂದು ಟಾಸ್ಕ್ ನೀಡಿದ್ದಾರೆ. ಅದರಲ್ಲಿ ಯಾವ ಥರ ಇದೆ ಏನಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಈ ವಾರ ಕ್ಯಾಪ್ಟನ್ ಆಗಿರುವಂಥವ್ರು ರಜತ್ ಅವರು. ಕ್ಯಾಪ್ಟನ್ ಆದವರಿಗೆ ಬಂಪರ್ ಆಫರ್ ಇದೆ ಇರುತ್ತೆ ವಾರ ವಾರನೂ ಕೂಡ. ಅದು ಈಗ ಫಿನಾಲೆ ವಾರ ಹತ್ರ ಬರ್ತಾ ಇದೆ. ಸೊ ಹಾಗೆ ಅವರಿಗೆ ಹೇಳಿದ್ದಾರೆ, ಅರ್ಹತೆ ಇಲ್ಲದ 5 ಜನರನ್ನು ಟಿಕೆಟ್ ಟು ಹೋಮ್ ಅಂದ್ರೆ ಮನೆ ಕಳಿಸುವಂಥದ್ದು, ಅವರನ್ನ ಸೆಲೆಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಇವರು ರಜತ್ ಅವರು 5 ಜನನ ಸೆಲೆಕ್ಟ್ ಮಾಡಿದ್ದಾರೆ. ಒಬ್ರು ಗೌತಮಿ ಅವರು, ಇನ್ನೊಂದು ಮೋಕ್ಷಿತ್ ಅವರಿಗೆ, ಇನ್ನೊಂದು ಭವ್ಯ, ಇನ್ನು ಹನುಮಂತ ಮತ್ತೆ ಚೈತ್ರ ಅವರಿಗೆ ಹೇಳಿದ್ದಾರೆ. ಹೆಸರನ್ನ ಹೇಳಿ ಅವರಿಗೆ ಬೋರ್ಡ್ ಅನ್ನು ಹಾಕಿದ್ದಾರೆ. ಸೊ ಇವರಿಗೆ ಅರ್ಹತೆ ಇಲ್ಲ ಅಂತ ಫಿನಾಲೆ ಟಿಕೆಟ್ ಟು ಫಿನಾಲೆಗೆ ಹೋಗ್ಲಿಕ್ಕೆ ಅಂತ ಹೇಳ್ಕೊಂಡು. ಸೊ ಇದು ಯಾವ ರೀತಿ ಅಂತ ಹೇಳ್ಕೊಂಡು ನೋಡ್ಬೋದು. ನನ್ನ ಪ್ರಕಾರ 5 ಜನರಿಗೆ ಕಳಿಸುವಂತ ಇರಲ್ಲ ಅನ್ಸುತ್ತೆ. ಒಬ್ರನ್ನ ಮಾತ್ರ ಕಳಿಸ್ಬೋದು, ಅಂದ್ರೆ ಹೋಗ್ಲಿಕ್ಕೆ ಅರ್ಹತೆ ಇಲ್ಲ ಅಂತ ಹೇಳ್ಕೊಂಡು. ಯಾಕಂದ್ರೆ 5 ಜನರಿಗೆ ಒಂದ್ ವೇಳೆ ಹೆಸರು ಮಾಡಿ ಇದು ಅವರೇ ಡಿಸಿಷನ್ ತಗೊಳ್ಳೋದಾದ್ರೆ ಇದು ಫೇರ್ ಅನ್ಸಲ್ಲ. ಯಾಕಂತ ಹೇಳಿದ್ರೆ ಕ್ಯಾಪ್ಟನ್ ಈ ತರ ಡಿಸಿಷನ್ ತಗೊಂಡ್ರೆ ಫಿನಾಲೆ ಟು ಟಿಕೆಟ್ ಡೈರೆಕ್ಟ್ ಹೋಗ್ಬೋದು. ಒಂದು ವೇಳೆ ಮಿಡ್ ನೈಟ್ ಎಲಿಮಿನೇಟ್ ಆದ್ರೆ, ವೀಕ್ ಏನಾದ್ರು ಆದ್ರೆ ಅಥವಾ ಏನಾದ್ರು ಮಾಡಿದ್ರೆ ಇವರು ಯಾರಾದ್ರೂ ಭವ್ಯ ಹೋಗ್ಬೋದು ಅಥವಾ ಗೌತಮಿ ಅವರು ಹೋಗ್ಬೋದು, ಯಾರಾದ್ರೂ ಹೋಗ್ಬೋದು. ಯಾಕಂದ್ರೆ ಈಗ ಇರೋರಂತವ್ರು ಸಾಮಾನ್ಯರಲ್ಲ, ಎಲ್ಲ ಟಫ್ ಕಾಂಪಿಟೇಟರೇ ಸ್ವಲ್ಪ. ಸೊ ಹಾಗಾಗಿ ಇನ್ನು ಕ್ಯಾಪ್ಷನ್ ಕೊಟ್ಟಿದ್ ನೋಡಿದ್ರೆ ಒಬ್ರೇ ಅಂತ ಅನ್ಸುತ್ತೆ ನನಗೆ. ಕ್ಯಾಪ್ಟನ್ ಆಗಿ ರಜತ್ ಅವರು ಕ್ಯಾಪ್ಟನ್ ಆಗಿ ಒಬ್ರನ್ನೇ ಟಿಕೆಟ್ ಟು ಫಿನಾಲೆ ಹೋಗುವುದನ್ನು ನಿಲ್ಲಿಸಬೇಕು ಅಂತ ಹೇಳ್ಕೊಂಡು. ಕ್ಯಾಪ್ಷನ್ ಯಾವ ತರ ಇದೆ ನೋಡಿ. ಮನೆಯ ಖಳನಾಯಕ ಕೊಟ್ಟ ಟಿಕೆಟ್ಗೆ ಉರುಳೋ ವಿಕೆಟ್ ಯಾವುದು? ವಿಕೆಟ್ ಯಾವುದು ಅಂದ್ರೆ ಇಲ್ಲಿ ಒಂದೇ ಮೆನ್ಷನ್ ಮಾಡಿದ್ದಾರೆ ಅವರು. ಸೊ ಹಾಗಾಗಿ ಯಾರಾದ್ರೂ ಒಬ್ರೇ ಅನ್ಸತ್ತೆ. ನನ್ನ ಪ್ರಕಾರ ಚೈತ್ರ ಅವರು ಅನ್ಸುತ್ತೆ. ಅಂದ್ರೆ ತುಂಬಾ ಜನ ಎಲ್ಲ ಡಿಸಿಷನ್ ತಗೊಂಡ್ರು ಅಲ್ಲಿ ಎಲ್ಲ ಹೇಳುದು ಚೈತ್ರ ಅಂತಾನೆ ಹೇಳ್ಕೊಂಡು ಬರತ್ತೆ. ಇನ್ನು ರಜತ್ ಮತ್ತೆ ಚೈತ್ರ ಅವರ ನಡುವೆ ಸಖತ್ ಮಾತುಕತೆ ಆಗತ್ತೆ, ಅಂದ್ರೆ ಜಗಳ ಸ್ವಲ್ಪ ಆಗತ್ತೆ. ಯಾಕಂದ್ರೆ ಮುಂಚೆನೂ ಸ್ವಲ್ಪ ಅವ್ರಿಗೆ ಅಷ್ಟಕ್ಕಷ್ಟೇ ಸಖತ್ ಕಾಳು ಹೇಳ್ಕೊಂಡಾಗ್ಲಿ ಯಾವ್ದಾದ್ರು ಒಂದು ರೀತಿಯಲ್ಲಿ ಜಗಳ ಆಡ್ತಿದ್ರು. ಸೊ ಇವಾಗಂತೂ ಟಿಕೆಟ್ ಟು ಫಿನಾಲೆ ಸಖತ್ ಹೋಗ್ತಾ ಹೋಗ್ತಾ ಕಾಂಪಿಟೇಷನ್ ಸಖತ್ ಇರತ್ತೆ. ಸೊ ಹಾಗಾಗಿ ರಜತ್ ಮತ್ತೆ ಇವ್ರ ಮೇಲೆ ಚೈತ್ರ ಮೇಲೆ ಜಗಳ ಆಡ್ತಾ ಇದ್ದಾರೆ. ರಜತ್ ಅವ್ರು ಹೇಳ್ತಾರೆ ಚೈತ್ರ ಅವರಿಗೆ, ನೀವು ಟಾಸ್ಕ್ ಅಂತ ಬಂದ್ರೆ ಜೀರೋ, ನೀವು ಮಾತಾಡ್ಕೊಂಡೇ ಬಂದ್ಬಿಟ್ರಿ, ಮಾತಾಡ್ಕೊಂಡು ಮಾತಾಡ್ಕೊಂಡು ಮನೆಗೆ ಹೋಗ್ಬಿಟ್ಟು ಇಲ್ಲಿರೋರಾದ್ರೂ ಟಾಸ್ಕ್ ಆಡ್ಕೊಂಡು ಗೆಲ್ಲಿ ಅಥವಾ ಹೋಗ್ಲಿ ಕಡೆಗೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಹೀಗೆ ಮಾತುಕತೆ ನಡೀತಾ ಇರ್ಬೇಕಾದ್ರೆ ಚೈತ್ರ ಅವ್ರು ಹೇಳ್ತಾರೆ, ನೀವು 1ನೇ ವಾರಕ್ಕೆ ಬಂದಿದ್ರೆ 5ನೇ ವಾರಕ್ಕೆ ಲಗೇಜ್ ಇಟ್ಕೊಂಡು ಹೋಗ್ತಿದ್ರಿ, ಅದೃಷ್ಟ ಚೆನ್ನಾಗಿದೆ ನಿಮ್ದು, 50ನೇ ವಾರಕ್ಕೆ ಬಂದ್ಕೊಂಡು ಇವಾಗ ಅದೃಷ್ಟದಿಂದ ಇದ್ದೀರಿ ಅಂತ ಹೇಳ್ಕೊಂಡು. ಆವಾಗ ರಜತ್ ಅವ್ರು ಹೇಳ್ತಾರೆ, ನಾನೇನಾದ್ರೂ ಮೊದಲೇ ಬಂದಿದ್ರೆ ನಿನಗೆ 4ನೇ ವಾರಕ್ಕೆ ಕಳಿಸ್ಬಿಡ್ತಿದ್ದೆ ನಾನು ಕೂಡ, ನಿಮ್ದು ಅದೃಷ್ಟ ಚೆನ್ನಾಗಿದೆ ಅಂತ ಹೇಳ್ತಾರೆ. ಸೊ ಇಲ್ಲಿ ರಜತ್ ಅವರು ಅರ್ಥ ಮಾಡ್ಕೊಳ್ಬೇಕು, ಇಲ್ಲಿ ಯಾರನ್ನು ಯಾರಿಗೂ ಕಳ್ಸಲ್ಲ. ಯಾಕಂತ ಹೇಳಿದ್ರೆ ಗೊತ್ತೇ ಇದೆ, ಕಳ್ಸೋದಾದ್ರೆ ಇಷ್ಟೊತ್ತಿಗೆ ಕಳಿಸ್ಬೇಕಿತ್ತು. ಫಿನಾಲೆ ವಾರ ಹತ್ರ ಬರ್ತಾ ಇರ್ಬೇಕಾದ್ರೆ ಇಲ್ಲಿ ತನಕನೂ ಇಟ್ಕೊಳ್ಳಲಾಗಿದ್ರು. ಸೊ ಇದನ್ನ ಇವರು ಸ್ವಲ್ಪ ಮಾತಿನ ಮೇಲೆ ಹಿಡಿತಾ ಇರಬೇಕು. ರಜತ್ ಅವರು ಇಷ್ಟನೇ, ತುಂಬಾ ಇಷ್ಟ, ಆದ್ರೆ ಕೆಲವೊಂದ್ಸಲ ಮಾತಿನ ಮೇಲೆ ಹಿಡಿತಾ ಇದ್ರೆ ತುಂಬಾ ಒಳ್ಳೇದು. ಚೈತ್ರ ಅವ್ರು ಹೇಳ್ತಾರೆ, ನೀವು ಟಾಸ್ಕ್ ಆಡ್ಕೊಂಡೇ ಹೋಗ್ಲಿಕ್ಕೆ ಆಗಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ರಿ. ಸೊ ಹಾಗ ಆದ್ರೆ ಹೇಗೆ ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ ರಜತ್ ಹೇಳ್ತಾರೆ, ನಾನು ಯಾವಾಗ ಹಾಗೆ ಹೇಳ್ದೆ, ಬರೀ ಸುಳ್ಳು ಹೇಳುದೇ ಕೆಲಸ ಆಯ್ತು ನಿಮ್ದು, ಬರೀ ಸುಳ್ಳು ಸುಳ್ಳು ಅಂತ ಹೇಳ್ಕೊಂಡು ಸ್ವಲ್ಪ ರೈಸ್ ಆಗ್ತಾರೆ. ಇನ್ನೊಂದು ಸ್ವಲ್ಪ ಜಗಳ ಸ್ವಲ್ಪ ಹೆಚ್ಚಾಗತ್ತೆ. ಈ ತರ ನಡೀತಾ ಇದೆ ಮನೆಯಲ್ಲಿ. ಸೊ ಈಗ ಜಸ್ಟ್ ಒಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ, ಈ ಪ್ರೊಮೋದಲ್ಲಿರುವಂತ ವಿಷಯ. ಸೊ ನೋಡೋಣ, ಜಸ್ಟ್ ಕಾದ್ ನೋಡೋಣ. ಈಗ ಹೋಗ್ತಾ ಹೋಗ್ತಾ ಟಫ್ ಕಾಂಪಿಟೇಷನ್ ಆಗ್ತಾ ಹೋಗುತ್ತೆ. ಸೊ ಯಾವ ರೀತಿ ಆಗತ್ತೆ ಅನ್ನೋದನ್ನ ನೋಡೋಣ ಸಂಜೆ ಸಂಚಿಕೆ. ನಿಮಗೆ ಟಿಕೆಟ್ ಫಿನಾಲ್ ಯಾರಿಗೆ ಸಿಗಬೇಕು, ಯಾರು ಹೋಗ್ಬೇಕು ಫೈನಲ್ಗೆ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. Love you all.